ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ಬನ್ ಮಿರ್ಚಿ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ನಾನಿಲ್ಲಿ ಬಜ್ಜಿ ಮಾಡೋದಕ್ಕೆ ಎರಡು ಕಪ್ ಆಗುವಷ್ಟು ಕಡಲೆಬೇಳೆ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಿದ್ದೇನೆ. ಆಮೇಲೆ ಜೀರಿಗೆಯನ್ನು ಸೇರಿಸ್ತಿದ್ದೇನೆ. ಅಜ್ವಾನನ್ನು ಕೈಲೇ ತಿಕ್ಕಿ ಹಾಕ್ತಾ ಇದ್ದೀನಿ. ಇದಕ್ಕೆ ಕಾದಿರುವಂತಹ ಎರಡು ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಇಲ್ಲಿ ನಾನು ಸೋಡಾವನ್ನು ಬಳಸ್ತಿದ್ದೇನೆ. ಇವನ್ನೆಲ್ಲ ಮೊದಲಿಗೆ ಒಂದ್ಸತಿ ಹಾಗೆ ಕಲಸ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಟ್ಟಿ ಹದಕ್ಕೆ ಕಲಸ್ಕೊಳ್ಳೋಣ. ಅತಿ ನೀರು ನೀರಾಗಿ ಬೇಡ, ಸ್ವಲ್ಪ ಗಟ್ಟಿ ಹದಕ್ಕೆ ಕಲಸ್ಕೊಳ್ಳೋಣ. ಇಷ್ಟು ಗಟ್ಟಿಯಾಗಿದ್ದರೆ ಸಾಕು ನಮ್ಮ ಹಿಟ್ಟು. ಇವಾಗ ಎಣ್ಣೆ ಕಾಯೋದಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಮಿರ್ಚಿಗಳನ್ನು ಬಿಡ್ತಾ ಹೋಗೋಣ. ಇವು ಪೂರ್ತಿ ಮಿರ್ಚಿಗಳನ್ನು ಬಿಡಬಾರ್ದು, ಇಲ್ಲಿ ಸ್ವಲ್ಪ ಕಟ್ ಮಾಡಬೇಕು. ಕಟ್ ಮಾಡೋದ್ರಿಂದ ಎಣ್ಣೆಯಲ್ಲಿ ಸಿಡಿಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನೆಲ್ಲ ಮಿರ್ಚಿಗಳನ್ನು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಈ ಮಿರ್ಚಿಗಳನ್ನು ಪೂರ್ತಿ ಅದ್ದಬಾರ್ದು, ಒಂದು ಸೈಡಿಂದ ಈ ಥರ ಅದ್ದಿ ಒಂದು ಸೈಡ್ ಹಾಗೆ ಬಿಡಬೇಕು. ಪೂರ್ತಿ ಅದ್ದಿದ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ ಅನ್ನೋದಕ್ಕೋಸ್ಕರ ಅದು ಬೇಯೋದೂ ಇಲ್ಲ, ಒಂದು ಸೈಡ್ ಅಷ್ಟೇ ಬೇಯುತ್ತೆ. ಅದಕ್ಕೋಸ್ಕರ ಒಂದು ಸೈಡಿಂದ ಬಿಟ್ಕೊತ ಬನ್ನಿ. ತೆಗಿಯಪ್ಪ. ಇವು ಪೂರ್ತಿ ಹಸಿ ಹೋಗೋವರೆಗೂ ಒಂದು ಸೈಡ್ ಬೇಯಿಸ್ಕೊಂಡು ಆಮೇಲೆ ತಿರುವಿ ಹಾಕೋಣ. ಇಷ್ಟು ಕಲರ್ ಬಂದರೆ ಸಾಕು. ಇವಾಗ ತಕ್ಕೊಂಬಿಡೋಣ.
ನಾನಿಲ್ಲಿ ಇನ್ನೊಂದು ಬ್ಯಾಚ್ ಬಿಟ್ಕೊಂಡ್ಬರ್ತೇನೆ. ಬನ್ನನ್ನು ಕಟ್ ಮಾಡ್ಕೊಳ್ಳೋಣ. ಈ ಥರ ಒಂದು ಸೈಡ್ ಬನ್ನನ್ನು ಕಟ್ ಮಾಡಿಕೊಂಡು ನಾವು ಆಗಲೇ ಮಾಡಿಟ್ಕೊಂಡ್ರಂತ ಗ್ರೀನ್ ಚಟ್ನಿನ ಇದ್ರ ಮೇಲೆ ಹಾಕ್ಕೊಳ್ಳೋಣ. ನಿಮಗೆ ಸ್ಪೈಸ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಆದರೆ ಒಂದು ಎರಡೇ ಸ್ಪೂನ್ ಹಾಕ್ಕೊಳ್ಳಿ. ಈ ಥರ ಸರಿಯಾಗಿ ಸ್ಪ್ರೆಡ್ ಮಾಡಿ ಒಂದ್ಸತ. ಸೇಮ್ ನೀವು ಸ್ಟ್ರೀಟಲ್ಲಿ ಏನು ತಿಂತೀರಲ್ಲ ಅದೇ ಥರ ಟೇಸ್ಟ್ ಬಂದಿರುತ್ತೆ. ಮೇಲ್ಗಡೆಯಿಂದ ಒಂದೆರಡು ಈರುಳ್ಳಿಯನ್ನು ಉದುರಿಸ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಉದುರಿಸ್ಕೊಳ್ಳಿ. ಇವಾಗ ನಮ್ಮ ಮಿರ್ಚಿಯನ್ನು ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಫೋಲ್ಡ್ ಮಾಡಿದರೆ ನಮ್ಮದು ಬನ್ ಮಿರ್ಚಿ ಇವಾಗ ರೆಡಿ ಆಯಿತು. ಅದೇ ಥರ ಇನ್ನೊಂದನ್ನು ತೋರಿಸ್ತೀನಿ ನೋಡಿ. ಇವಾಗ ಇದನ್ನು ಸಾಯಂಕಾಲ ಟೀ ಜೊತೆ ಕಾಫಿ ಜೊತೆ ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ಮಾಡಿಕೊಡ್ಬೋದು. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ಪೆಷಲಾಗಿ ಮಾಡಿಕೊಡು ಅಂತ ಕೇಳ್ತಿರ್ತಾರಲ್ವ, ಅವಾಗ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಬನ್ ಮಿರ್ಚಿ ಎಲ್ಲ ಏಜ್ ಕೆಟಗರಿಯವ್ರಿಗೂ ತುಂಬ ಇಷ್ಟ ಆಗುತ್ತೆ. ಇವಾಗ ಮಿರ್ಚಿ ಇಟ್ಬಿಟ್ಟು ಹಿಂಗೆ ಫೋಲ್ಡ್ ಮಾಡಿಬಿಟ್ರೆ ಆಯ್ತು ನಮ್ಮ ಬನ್ ಮಿರ್ಚಿ. ನೋಡಿ ವೀಕ್ಷಕರೇ, ನಾವಿವತ್ತು ಬನ್ ಮಿರ್ಚಿಯನ್ನು ಹೇಗೆ ಮಾಡೋದು ಅಂತಂದು ತಿಳ್ಕೊಂಡ್ವಿ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. Rekhakannadati ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.